ನಮ್ಮ ಹೆಸರು ಲಕ್ಷ್ಮಣ ಕಮ್ಮಣ್ಣ ಗಲಗಲಿ ರೀ. ನಮಗೆ ವಯಸ್ಸು 76, 24, 25ರಿಂದ ಹಾಡ್ಕೊತ ಬಂದ್ರು. ನಾವು ಬಳಪ್ಪ ಮಾವ ಅದಾನ್ರಲ್ಲ, ಅವ್ನು ಕಮದನ ಗುಡಿಗೆ ಕರ್ಕೊಂಡು ಹೋಗಕತ್ರಿ. ಅಲ್ಲಿಂದ ಅಲ್ಲಿ ಕಲ್ಲಪ್ಪ ಗುರುಗಳು ಅಂತೇಳಿ ನಮ್ಗೆ ಗುರುಗಳನ್ನ ಅವ್ರಿಗೆ ಕಾಳು ಕೊಟ್ಟು ಕೇಸಿಂದ ಅವ್ರ ಕಡೆಯಿಂದ ಕಲ್ತೀವಿ ರೀ. ಅವರಿಂದ ಕಲ್ಕೋತ ಸೇವಾ ಮಾಡ್ಕೋತ ಮಾಡ್ಕೋತ ಬಂದೀವಿ ರೀ. ಬುದ್ಧಿಗಲ್ತ ನಾವು ಮೇಳ ಮಾಡ್ಕೊಂಬಂದೀವಿ ರೀ. ಆ ಇವ್ರು ಹಿಂದಗಡೆ ಬಂದರೆ ಅವ ಕಂಬಣ್ಣ ಐದಿಡ್ಡಿ, ಸಿದ್ದಪ್ಪ ಧರ್ಮಟ್ಟಿ, ಮತ್ತು ಮುತ್ತಪ್ಪ ಏಳೂರ, ಅಜ್ಜಪ್ಪ ಗಲಗಲಿ, ಯಲ್ಲಪ್ಪ ಯರಗುದ್ರಿ, ಮತ್ತು ಕಲ್ಲಪ್ಪ ತಿರ್ಕನ್ನವರ, ಹಿಂಗೆ ನಾವು ಮೇಳ ಮಾಡ್ಕೊಂಡೀವಿ ರೀ.
ಅಜ್ಜ ಮಗಳು ಎಲ್ಲ ಪೆರುದ್ರಿ.
ಮೇಳ ಮಾಡ್ಕೊಂಡು ಆಡ್ಕೋತ ಬಂದೀವಿ ರೀ. ನಾವು ಮೇಳದ ಹಾಡ್ತಿದ್ರೆ ಮುಂದೆ ನಮ್ಮ ಕಂಬಣ್ಣ.
ಹಿಮ್ಮೇಳ ಆಡೋರ ಜೀವಕ್ಕೆ ಸಿದ್ದಪ್ಪ ಮತ್ತು ಕಮ್ಮಣ್ಣ ಹಾಡ್.
ಹಾಂ, ಕಂಬಣ್ಣ ಹಾಡ್ತಿದ್ರಿ.
ಅದು ಕಲಾಪತಿ ತಿರ್ಕಣ ಮುಂದೆ ಹಾಡ್ತೇವೆ ರೀ.
ಮುಂದೆ ಹಾಡ್ತಿದ್ರು.
ಹಾಂ ಹಾಂ
ನಾವು ಒಮ್ಮೊಮ್ಮೆ ಯಾವಾಗಾರ ಮೇಲೆ ಹಾಡ್ತಿದ್ರಿ, ಆದ್ರೆ ಕಡಿಮೆ ರೀ ಅವ್ರನ್ನ ಹೆಚ್ಚು
ಹಾಂ ಹಾಂ ಹಾಂ
ಹೆಚ್ಚಾದ್ರ ಕಡ್ಲೆಸ್ಕೊಳ್ರಿ ಹಿಮ್ಮೇಳ ಆಡಿ ನಾವು.
ಹಾಡ. ಹಿಮ್ಮ್ಯಾಲ ಹಾಡಿದ್ರಿ, ತಾಳು ಬಾರ್ಸೋದು ಹಿಮ್ಮ್ಯಾಲ ಹಾಡೋದು ಮಾಡಿದ್ರಿ.
ಹಾಂ.
ಈ ದೇವರಿಂದ ನಮ್ಗೆ ಉಪಕಾರ ಭಾಳ ಆಗೈತೆ ರೀ.
ಹೇಳ್ರಲ್ಲ, ಅದೇನೈತೆ?
ಈ ದೇವರಿಂದ ನಮ್ಗೆ ನಮ್ಮ ಮಕ್ಕಳ ಒಂದು ಮಗ ಹುಟ್ಟಿದ್ರಿ, ಗಂಡು ಮಗ. ಗಂಡು ಮಗ ಹುಟ್ಟಿದ ಪೆಟ್ಟಿಗೆ ಅವಂಗ ಭಾಳ ಸಿರೇಶ್ ಆತು. ಸಿರೇಶಾಗನ ಒಂದು 15 ದಿನ ಗೋಕಾಕದಾಗ ಇಟ್ಕೊಂಡು ಕೂತು ಅಲ್ಲಿ ದೇವರು ಬಂದು ಕನಸಿನ್ಯಾಗ ಹೇಳ್ತಿ, ದೇವರ ಡಿಸ್ಚಾರ್ಜ್ ಮಾಡಿಸಪ್ಪ ನಮ್ಮ ಕಮಲಾರ ಕಾರ್ಸಿದ್ದು ಹೇಳಿದ್ರು.
ಯಾರು ಕರೆ ಮಲ್ಕಾರ್ಜುನ?
ಡಿಸ್ಚಾರ್ಜ್ ಮಾಡಿಸೋ ಹುಡ್ಗನ ಮನೆಗೆ ತೊಗೊಂಬ ಅಂತ ಹೇಳಿದ್ರು. ಆ ಪ್ರಕಾರ ನಾವು ಮನೆಗೆ ಅವ್ನ ಮಗನ ತೊಗೊಂಬಂದಿವಿ ರೀ. ತೊಗೊಂಬಂದ ಅಲ್ಲಿ ನಾನು ಜ್ಞಾನ ಕನಸಿನಾಗ ಹೇಳಿದ್ದ, ತಪಲಾ ಜಜ್ಜಿ ಕುಡಿಸತ್ ತಂದಿದ್ದೆ ವಸ್ತ್ರಗಳಿಗಾಗಿ ಮಾಡಿ ತಬಲಾ ಜಜ್ಜಿ ಕುಡ್ಸೋದ್ರ ಮತ್ತು ನಾವು ಮನೆಗೆ ಕರ್ಕೊಂಬನ್ನಿ. ಕರ್ಕೊಂಬಂದು ದೇವ್ರಿಗೆ ಮನುಷ್ಯನಾಗ ಹೋಗುವಾಗ ಹಾದ್ಯಾಗ ಏನು ಮಾತಾಡ್ನಿ, ಯಪ್ಪ ತಪಲ ಹೇಳಿ ಯಾವ ತಪ್ಪಲ ಏನು ಪಿಕ್ಸೆಲ್ ತಪ್ಪಲ ಕುಡಿಸಲೇ ನನ್ನ ಸೀಟಿಗೆ ಏರಿದೆ ಇಟ್ಟ ನಾನು ದೇವ್ರ ನಮ್ಮ ಅವ್ವನ ಕನಸಿನಾಗ ನಮ್ಮ ಅವ್ವನ ಮೇಯಾಗ ಬಂದು ಅದು ವಾಡ ವಾಡ ಸಾಕೈತಿ. ರಾತ್ರಿ 3 ಗಂಟೆಗೆ ಏನಂತ ಓಡಾಡಿಸ್ಲು. ಮತ್ತು ಹುಲಿ ತಪ್ಪಲ, ಹುಲಿ ಕುಡಿ, ಪೇರ್ಲ ಕುಡಿ, ತುರ್ಬಿ ಕುಡಿ ಇದನ್ನ ತಂದು ಜಜ್ಜಿ ಮೊಸರಿನ ಕುಡಿಸ್ಪಾ ಅಂತ ಹೇಳಿ ಕುಡ್ಸತ್ತ ಹೇಳ್ದ. ಅದನ್ನ ಕುಡಿಸಿ ನಮ್ಮ ತಮ್ಮನ ಕೈಲಿಂದ ತರಿಸಿ ಕೇಸಿಂದ ಕುಡಿಸಿದ್ವಿ. ಕುಡಿಸಿ ನನಗೆ ದ್ಯಾವ್ರ ಏನಂದಿತ್ತು, ಹಿರಿವಾಳಿಗೆ ಪಾಲಿಗೆ ಹೋಗಿತ್ತು, ಬುತ್ತಿ ಕಟ್ಟಪ್ಪ ಎಂದಿದ್ದು. ಬುತ್ತಿ ಕಟ್ಕೊಂಡು ನಾವು ಹೋದ್ನಿ. ಹೋಗುವಾಗ ನಮ್ಮ ತಮ್ಮ ಏನು ಕೇಳಿದೆ, ಹುಡುಗ ಭಾಳ ನಸ್ತಕೈ ಸಾಯ್ತೈತೆ, ನಾ ಏನು ಮಾಡಲಿ, ಅಲ್ಲಿ ಅಲ್ಲೇ ಒಡ್ನಾಗ ಎಲ್ಲಾರು ಕೆದ್ರ ಮುಚ್ಚರು ಅಂತ ಹೇಳಿ ಕೇಸಿ ನಾ ದೇವ್ರ ಕೂಡ ಹೋಗಿಬಿಟ್ನಿ. ಅದೇ ದೇವ್ರು ಆಗ ಹೊತ್ಕೊಂಡು ಹೊಕ್ಕಿದ್ರಿ, ಪಾಲ್ಕಿ ಹೊತ್ಕೊಂಡು ಬರ್ತಿದ್ವು. 15 ದಿವ್ಸಕ್ಕೆ ಬತ್ರಿ. 15 ದಿನಕ್ಕೆ ಬಂದ್ರೆ ನನಗೊಂದು ಸ್ವಭಾವ ಐತ್ರಿ, ಏನಾಗ್ತೈತೆ ಅಂದ್ರೆ ನನಗೆ ದೇವ್ರ ಐತಲ್ಲಿ ಹೋಯ್ತು ನನ್ನ ಮನೆ ಕೈದು ಒಟ್ಟ ನೆನಪಾಗೋದಿಲ್ಲ. 15 ದಿನ ನನ್ನ ಮಗನ ನೆನಪು ಆಗಿಲ್ಲ ರೀ ನನಗೆ. ಇಲ್ಲಿ ಊರು ಕೆಂಪದಿನಿಗೆ ಬಂತು ಬಂದು ಆಗ ಹುಡುಗನ ನೆನಪಾತ್ರ ನನಗೆ. ಅಲ್ಲ ಹುಡುಗನ ನುಸುಕಾಗಿತ್ತು ಜಾನಾತು ಆಮೇಲೆ ಆ ಕಡೆಯಿಂದ ಬಂದು ಮಂದಿನ ಕೇಳಿ, ಆ ಕಡೆ ಏನು ಬಾಯಿ ಆತೇನಾ, ಏನು ಬಾಯಿ ಆಗಿಲ್ಲಪ್ಪ ಅಂತ. ಇಲ್ಲಿಂದ ಮನೆಗೆ ಹೋದ್ನಿ, ಗುಡಿಯಿಂದ ಹೋದ ಮಗ ಓಡ್ಕೋತ ಅಂತ್ರಿ. ಅಲ್ಲಿ ಹುಳಿ ನುಡಿ ಹೇಳಿದ್ರಿ, ಅಲ್ಲಿ ಹಿರಿವೇಳೆ ಬೂದಿ ಮೇಲೆ ಉದ್ಧಾರ ಮಾಡಿದನು ಬಾರಪ್ಪ ಅಂತೇಳಿ. ಅಲ್ಲಿ ನುಡಿ ಹೇಳಿದ, ಅವ ಉದ್ಧಾರ ಮಾಡಿದನ್ರಿ. ಅವ ಎರಡು ಗಂಡ ಮಕ್ಕಳು ಹಡ್ದನ್ರಿ, ಆರಾಮದಾನ್ರಿ. ಅಜ್ಜನ ಆಶೀರ್ವಾದದಿಂದ ಕರ್ಣಿಮಲಕಾರಿಸಿದ್ದ ಪವಾಡ ಮತ್ತು ಆಗಿದಾವ್ರಿ.
ಕನ್ನಿಮಲ್ಕಾರಿಸಿದ್ದ.
ಅಲ್ಲಿ ಗೋಕಾಕ ಅಡತ ಮನೆಗಿದಾಗ ದೇವ್ರು ಬಂದು ನಮ್ಗೆ ಕನಸಿನಾಗ ಹೇಳ್ತ್ರಿ. ಕನಸಿನಾಗ ಹೇಳಿದ ಪೆಟ್ಟಿಗೆ ನೀವು ಬರ್ತಾನ ಬರ್ಬೇಕು ಪಾಣಿ ಅಂತಂದ. ಗುಡ್ಡಕ್ಕೆ ಹೋಗೋದೈತಿ ಬರ್ಬೇಕಂತಂದ. ಬರ್ತಾನೆ ನಡಿಪ ಅಂತ ಮಾತು ಹೋತ್ನಂದ. ಅಲ್ಲಿ ಗಾಡಿ ಇಲ್ರಿ, ಆಗ ಬಸ್ಸ ಏನೂ ಇದ್ದಿರ್ಕಿಲ್ರಿ. ನಾ ಮಾತು ಹೋತು, ನಾನು ನಿದ್ದೆ ಹತ್ತಲಿಲ್ಲ. ನಾನು ನಡ್ಕೋತ ರಾತ್ರಿ ಬೆಳಿಗ್ಗೆ ಮುಂದಾಡಿಸಿ 4ಕ್ಕೆ ಎದ್ದು ನಡ್ಕೋತ ಬಂದ್ರಿ. ನಡ್ಕೋತ ಬಂದು ನಮ್ಮ ಅವಾಗ ನಾನು ಜಾತ್ರೆಗೆ ಹೋಗ್ತೀನಿವ ಮತ್ತು ಬುತ್ತಿ ಕಟ್ಟನಿ, ಬುತ್ತಿ ಕಟ್ಲಿಕ್ಕೆ ಅಟ್ಟು ರೊಟ್ಟಿ ಅಟ್ಟು ಮಾಲಿದ್ದಿ ಹಿಂಗೆ. ನಾ ರೊಕ್ಕ ಇಲ್ಲವ, ರೊಕ್ಕ ಆಗಿದ್ದು ನನ್ನ ಕಡೆ ರೊಕ್ಕ ಇಲ್ಲವ, ರೊಕ್ಕ ಇಸ್ಕೊಂಬರ್ತನಂತ ಊರಾಗ ಅಡ್ಯಾಡಕ್ಕೆ ರೊಕ್ಕ ಕೇಳಕ್ಕೆ ಹೋದ್ನಿ. ಯಾರೂ 10 ರೂಪಾಯಿ ಕೊಡ್ಲಿಲ್ಲ ರೀ. ಬುತ್ತಿ ಕಟ್ಟ ನಾನು ಬುತ್ತಿ ಕಟ್ಬೇಕಂತ ನಾನು ಬುತ್ತಿ ಕಟ್ಟಿಬಿಟ್ಟು ನಾ ದೇವ್ರ ಮೇಲೆ ಹರಿ ಹಾಕಿರಿ. ಬುತ್ತಿ ಕಟ್ಟಿನಿ ಮತ್ತು ಗೋಕಾಕ್ ವಸ್ತಿ ಆತು, ಅಲ್ಲಿ ಭಕ್ತರ ಮನೆ ಇತ್ತು, ಅಲ್ಲಿ ಪಾಲ್ಕಿ ವಸ್ತಿ ಮಾಡಿತು. ಆ ನಂತರ ಹಂಗೆ ಹೋದ್ನಿ, ನನ್ನ ತಲೆ ರೊಕ್ಕ ಇದ್ದಿರ್ಕಿಲ್ರಿ. ರೊಕ್ಕ ಇಲ್ದ ಬುತ್ತಿ ಒಂದು ಹಿಮ್ಮಲ್ ಹೋದಿನಿ. ಎಲ್ಲ ಮಂದಿನ ಬಸ್ಸಿನ್ಯಾಗ ಹತ್ತಿಸಿನಿ, ಪಾಲ್ಕಿ ದೇವರ ಎಲ್ಲ ಹೇರಿನಿ. ನಾವೊಂದು ಏನು ಇಚ್ಛೆ ಮಾಡಿನಿ, ಇನ್ನು ಮಾತು ಹೋಗೈತಿ, ಇನ್ನು ನಾಳೆ ಅಲ್ಲಿ ನಾಡು ಜಾತ್ರೆ ಐತಿ, ನಡ್ಕೋತ ಬಸ್ಸಿನ ಹಿಂದಿಂದ ಓಡ್ಕೋತ ಹೋಗ್ಬೇಕೈತಿ. ನಾನು ರೊಟ್ಟಿ ಗಂಟೆ ನಾನು ಬಗಲಿಗೆ ಹಾಕೊಂಡಿನಿ ರೀ. ಎಲ್ಲ ಮಂದಿನ ಹೆಚ್ಚಿಸಿನಿ, ಹತ್ತಿಸ್ತಾನ ನನ್ನ ರೊಟ್ಟಿ ಗಂಟ. ಇನ್ನು ಎರಡು ಹುಡುಗರು ಓದಿದ್ದು ರೀ. ಎರಡು ಹುಡುಗರು ಓದ್ ಆ ಹುಡುಗರು ಕರಿಯಾಕ ಆದ್ನಿ. ಆಗ ಅವು ಬಂದರು ಬರುವಾಗ ಅಣ್ಣ ರೊಕ್ಕ ಹಿಡಿ ಅಂತ ತೆಗೆದು ಕೊಟ್ಟ, ಒಂದು ಪಿಟ್ಟು ಇಟ್ಟು ರೊಕ್ಕ ಕೊಟ್ಟ. ಅಲ್ಲ ಭಗವಂತ ಈಗ ಬಂದು ಏನಿ ಅದ್ರೊಳಗಿನ ಒಂದು 100 ನೋಟ್ ತಕ್ಕೊಂಡು ಒಟ್ಟುದೆಲ್ಲ ಕಟ್ಟಿ ಇಟ್ಕೊಂಡು ಮತ್ತು ಬಸ್ಸಿನಾಗ ಟಿಕೆಟ್ ನಾ ಹೆಂಗೆ ತೆಗಿಸ್ಬೇಕ್ರಿ ಅವು. ಮತ್ತು ಗಪ್ಪತ್ತು ನಾನು ಆಚೆ ಹಿಂದಿಂದ ಹುಡ್ಕೋತ ಹೋಗ್ಬೇಕಂತ ಮಾಡೀನಿ ಗುಡ್ಡ ತಕ್ಕ, ಹಿಂಗೆ ಕಲ್ಪನಾ ಮಾಡೀನಿ. ಆಯ್ತು, ಅವ ರೊಕ್ಕ ತೆಗೆದು ಕೊಟ್ಟು ಒಂದು 700-800 ರೂಪಾಯಿ, ಅದ್ರೊಳಗಿನ ಒಂದು 100 ರೂಪಾಯಿ ತೆಗೆದು ಇಟ್ಕೊಂಡು ಟಿಕೆಟ್ ತೆಗಿಸಿನಿ.
18 ಇತ್ತು.
ಹಾಂ, 18 ಇತ್ತು ರೀ ಚಾರ್ಜ್ ಇತ್ತು. ಅದು ಒಟ್ಟ ನಾ ಆ ಗುಡ್ಡದ ಜಾತ್ರೆ ಏನು ಮಾಡಲಿಲ್ಲ ರೀ. ಮತ್ತು ಪಾಪ ಅವ್ನು ರೊಕ್ಕ ಕೊಟ್ಟದ, ಅವ್ನಿಗೆ ಜಾತ್ರೆಗೆ ಕೊಡ್ಬೇಕನ್ನೋ ತಮ್ಮ ನೀನು ರೊಕ್ಕ ತೊಗೊಂಡು ಬೇಡ ನನ್ನ ಅಂತ ರೊಕ್ಕದಾವು ನೀ ಅಲ್ಲೇ ಇಟ್ಕೋ ಅವನಂದ್ರು. ನಾ ಒಟ್ಟು 60 ರೂಪಾಯಿದಾಗ ಗುಡ್ಡದ ಜಾತ್ರೆ ಮಾಡೀನಿ. 60 ರೂಪಾಯಿ ಹೋಗ್ತೊಂದು 17 ಬರ್ತೊಂದು 17 ಬಸ್ ಚಾರ್ಜ್ ಆತು. ಅಲ್ಲೊಂದು ಪಟ್ಟಿ ಒಂದು 10-13 ರೂಪಾಯಿನ ಕೊಟ್ಟು ಅటు ಇವತ್ತಿ ಭಂಡಾರ ಇಷ್ಟು ತೊಗೊಂಡು ಒಂದು ಚೀಟ 2.5 ರೂಪಾಯಿ ಕೊಟ್ಟು ಒಂದು ಚೀಟ್ ತೊಗೊಂಡು ಚಿನ್ಮರಿದ ಇಷ್ಟ ಜಾತ್ರೆ ನಾನು. ಒಟ್ಟು 60 ರೂಪಾಯಿ ಆಗಿತ್ತು. ಮನೆಗೆ ಅಲ್ಲಿ ಬಿಜಾಪುರಕ್ಕೆ ಹೋದೆವು. ಬಿಜಾಪುರದಾಗ ರೊಕ್ಕ ತಗೋರಪ್ಪ ನಿನ್ನು ತಗೋಲಿಲ್ಲ, ಅಲ್ಲೇ ಇಟ್ಕೊ ಅನ್ನಂತ ರೊಕ್ಕದವ. ಮನೆಗೆ ಬಂದು ಲೆಕ್ಕ ಮಾಡಿ ಎಡಕ್ಕ ಮನ 60 ರೂಪಾಯಿ ಖರ್ಚಾಗಿದ್ದು. ನಾ 60 ರೂಪಾಯಿ ಬಳಸಿದ ತಮ್ಮ ಕೊಡ್ತಾನಂತೆ ಅಂತೇಳಿ ಅವ್ನ ರೊಕ್ಕ ಗುಡಿಯಾಗ ತಂದು ಕೊಟ್ಟಿನ. ಮತ್ತು ಇದೆಲ್ಲ ನಮ್ಮ ಅಪ್ಪನ ಪವಾಡ್ದು ಆಡದ್ರಲ್ಲ.
ತೋಟದ್ರಿ. ಮತ್ತೇನು ನಾವು 20-24 ವರ್ಷದಿಂದ ಸೇವಾ ಮಾಡಿದಕ್ಕೆ ಆಯ್ತು, ನಮ್ಮನ್ನ ರಕ್ಷಣೆ ಮಾಡ್ಯಾನ್ರಿ, ನಮ್ಮನ್ನ ಉದ್ಧಾರ ಮಾಡಿದಾನ. ಇನ್ನೂ ಆದರೂ ಹಗಲು ರಾತ್ರಿ ಅವನ ಜಿಜ್ಞಾಸ ಐತಿ. ಇನ್ನೊಂದಿಟ್ಟು ಹಿಂಗೆ ನುಗ್ಗಿಸ್ಪ ಅಂತೇಳಿ ಅವನು ಅಂಶದ್ನಂತೇಳಿ ನಾವು ಬೇಡಿಕೆ ಐತಿ. ನಮ್ಮೂರಲ್ಲಿ ಅವ ನಮ್ಮ ಮಲಕಾರಿಸಿದ್ದ ಪವಾಡ ಮಾಡಿದಾನೆ ಅಂತಿಂತಾವಂದ್ರೆ, ಆ ಮಲ್ಲಪ್ಪ ಸ್ವಾಮಿಗಳು ದೇವರ ಹೇಳುವಾಗ ಬರಾ ಮಳಿಗಾಲ ಆಗದ ಒಂದು 2-3 ವರ್ಷ ಹೋಗಿತ್ತು. ಮಳೆ ಕೇಳಿದ. ಮಳೆ ಕೇಳ್ಯಾನ ಮಲ್ಲಪ್ಪ ಸ್ವಾಮಿ ಹೋಗಿ ಬಣದಾಗ ಕೂತಿದ್ದಾರ. ಬಣದಾಗ ಕೂತ ಮಳೆ ತರ್ತನಪ್ಪ ಅಂತ ಹೇಳಿದಾನ. ಹೇಳಿದಾನೋ ಹೇಳಿ ಮಳೆ ಭಯಂಕರ ಒಂದು ತಂಗಾಟ್ ಮಾಡಾಗಿ ಭಯಂಕರ ಮಳೆ ಬಿದ್ದೈತಿ. ಮಳೆ ಬಿದ್ರೆ ಸುತ್ತರಿಗೆ ನೀರು ಹರಿದು ಹೋಗ್ತಿತ್ತು. ಅವ್ರು ಪಂಕ್ತಿ ಕೂತಿತ್ತು ಮಂದಿ ಊಟಕ್ಕೆ ರೀ. ಆ ಪಂಕ್ತ್ಯಾಗ ಮಳೆ ಇಲ್ಲ, ನೀರಿಲ್ಲ, ಸುತ್ತರಿಗೆ ನೀರು ಹರಿದು ಹೋಗ್ತಿತ್ತು. ಮತ್ತು ಹೋಗುವಾಗ ನುಡಿ ಹೇಳಿದ್ದ, ಪಂಕ್ತಿ ಕೂತಿತ್ತು, ಊಟ ಮಾಡಕತ್ತಿದ್ರು ಮಂದಿ, ಸುತ್ತರಿಗೆ ಮಳೆ ಆಗ್ತಿತ್ತು. ಅವ್ನು ಸ್ವಾಮಿ ಮಲ್ಲಪ್ಪ ಸ್ವಾಮಿನೇ ಇದ್ರಲ್ಲ, ಅವ್ನು ಸುತ್ತ ಹಾಕೋತ ಅಡ್ಯಾಡ್ತದ ಪಂಕ್ತಿಗೆ. ಸುತ್ತರಿಗೆ ಮಳೆ ಆಗ್ತಿತ್ತು, ಅಲ್ಲಿ ಪಂಕ್ತಿ ಕೂತಲ್ಲಿ ಮಳೆ ಇಲ್ಲ. ಇಂತಿಂಥವು ಮಲಕಾರಿಸಿದ್ದನ ಪವಾಡಗಳು ನಮ್ಮ ಊರಲ್ಲಿ ಅದಾವ್ರಿ ಮಳೆ ಕೊಟ್ಟ. ಮತ್ತು ಗೌಡ್ರು ಹೇಳಿದಂಗೆ ಭಕ್ತರಿಗೆ ಏನಕ ನಾವು ಅವ್ ಯಾನ್ ಬೇಡಿದಾರಿ ಬೇಡಿದ್ದು ಕೊಡ್ತಾನೆ, ಹಿಂಗೆ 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 ಕೈ ಎತ್ತಿ ಹೇಳ್ತು.